ಗೌರಮಾಂಬೆಯ ಭಾವನೆಯೂ ಕೂಡ ಇದೇ ಆಗಿತ್ತು. 2 ವರ್ಷದ ಕಂದನಾಗಿರುವಂತ ಸಂಗನ ಬಸವಯ್ಯನಿಗೆ ಅಪರೂಪದ ಅರಿವಿನ ದಾರಿಯನ್ನ ತಾಯಿ ತೋರ್ತಾಳೆ. ತಂದೆಯ ಮಾರ್ಗದರ್ಶನ, ಅಜ್ಜಿಯ ಅಕ್ಕರೆಯ ಪ್ರೀತಿ, ಮಸೂತಿ ಗ್ರಾಮದ ಸಮಸ್ತ ಭಕ್ತರ ಅಪರೂಪದ ಬಾಂಧವ್ಯ. ಎಷ್ಟು ಪುಣ್ಯ ಮಾಡಿರಬೇಕು ನೋಡಿ. ಅದಕ್ಕಾಗಿಯೇ ಒಬ್ಬ ಹಿಂದಿ ಕವಿ ಒಂದು ಮಾತನ್ನ ಹೇಳಿದ, ಈ ಜೀವನ ಉದ್ಧಾರ ಆಗಬೇಕು ಅಂದ್ರೆ ಆತ ಹೇಳ್ತಾನೆ, ಜಿಂದಗಿ ಮೇ ತೀನ್ ಆಶೀರ್ವಾದೋಂ ಕಿ ಜರೂರಿ ಹೈ, ಜಿಂದಗಿ ಮೇ ತೀನ್ ಆಶೀರ್ವಾದೋಂ ಕಿ ಜರೂರಿ ಹೈ. ಬಚಪನ್ ಮೇ ಮಾं की आशीर्वाद, यौवन में महात्माओं की आशीर्वाद, बुढ़ापे में परमात्मा का ಆಶೀರ್ವಾದ. ಎಷ್ಟು ಚಲೋ ಮಾತುಗಳು. ಬಾಲ್ಯದೊಳಗ ಅವ್ವನ ಹರಕೆ ಹಾರೈಕೆ ಆಶೀರ್ವಾದ. ಯಾಕಂದ್ರೆ ಭೂಮಿಗಿಂತ ಬಹಳ ದೊಡ್ಡ ವಸ್ತು ಈ ಜಗತ್ತಿನೊಳಗೆ ಹಡೆದವ್ವ. ಲೋಕ ಪೂಜ್ಯನಾದರೇನು ನಿನ್ನ ಮರೆಯಬಾರದವ್ವ, ವೇದ ಶಾಸ್ತ್ರ ಅರಿತರೇನು ನಿನ್ನ ಸ್ಮರಣೆ ಮಾಡಬೇಕವ್ವ. ಕಾರಣ ಭೂಮಿಗಿಂತ ನಿನ್ನ ತೂಕ ಹೆಚ್ಚು ನೋಡೇ ತಾಯಮ್ಮ ಅಂತ ತಿಳ್ಕೊಂಡು ಕವಿ ಬರೀತಾನ್ರಿ. ಎಂತ ತಾಯಿ, ಎಂತ ಪರವಸ್ತು ಅದು. ಅದಕ್ಕಾಗಿ ಈ ಮಾತು ಹೇಳಿದ, ಬಚ್ಪನ್ ಮೇ ಮಾಕೆ ಆಶೀರ್ವಾದ. ಒಂದು ತಿಂಗಳ ಮೇಲೆ 15 ದಿನ ಆಯಿತು ನನ್ನ ತಾಯಿ ಲಿಂಗೈಕ್ಯರಾಗಿ. 90 ವರ್ಷದ ಸುದೀರ್ಘ ಜೀವನವನ್ನ ನನ್ನವ್ವ ಕಳೆದರು. ನಮಗೆಲ್ಲ ಸಂಸ್ಕಾರ ಕೊಟ್ಟರು. ಬಡತನದ ಜಂಗಮರಾಗಿ ಬದುಕುವ ನಮಗೆ ಬದುಕುವ ದಾರಿಯನ್ನು ತೋರಿಸಿಕೊಟ್ರು. ನನ್ನ ಆಶ್ರಮದೊಳಗೆ ಅವ್ವ ಅವರು ಲಿಂಗೈಕ್ಯರಾಗುವವರೆಗೆ ನಾನು ಇಟ್ಕೊಂಡು ಸೇವೆ ಮಾಡಿದೆ. ನಾನು ಬರೇ ಉಪದೇಶಕನಲ್ಲ, ಉಪದೇಶವನ್ನು ಬದುಕಿನಲ್ಲಿ ಬದುಕುವಂತ ಒಬ್ಬ ಸಾಧಕನ. ಅವ್ವನ ಸೇವೆ ನಿರಂತರ. ಪ್ರತಿ ಪ್ರವಚನಕ್ಕೆ ಹೋಗುವಾಗ ಅವ್ವನ ಪಾದಕ್ಕೆ ಹಣೆ ಹಚ್ಚಿ ನಾನು ನಮಸ್ಕಾರ ಮಾಡಿದಾಗ ನನ್ನವ್ವ ಎರಡು ವರದ ಹಸ್ತವನ್ನ ನನ್ನ ಈ ಮಸ್ತಕದ ಮೇಲಿಟ್ಟು, ಅಪ್ಪಾ ಹೋಗಿ ಬಾ, ಚಲೋ ಆಗಲಿ ಅಂತ ಆಶೀರ್ವಾದ ಮಾಡ್ತಿದ್ರು.
ಕಳೆದ ಒಂದು ವಾರದ ಹಿಂದೆ ಆಶ್ರಮವನ್ನು ಬಿಟ್ಟು ಬರುವಾಗ ಅವ್ವನ ಸಮಾಧಿ ನಾನು ಆಶ್ರಮದಲ್ಲೇ ಮಾಡಿದ್ದೇನೆ. ಬರುವಾಗ ಆ ತಾಯಿಯ ಗದ್ದುಗೆಗೆ ನಮನವನ್ನು ಸಲ್ಲಿಸಿ ಈ ಸೇವೆಗೆ ನಾನು ಬಂದೆ. ಇವತ್ತು ಲೋಕದ ಪೂಜ್ಯರನ್ನ, ಬಂಥನಾಳ ಅಪ್ಪ ಅವರಂತ ಮಹಾಯೋಗಿಗಳನ್ನ, ಬಸವಣ್ಣನಂತ ಮಹಾನುಭಾವರನ್ನ, ಅಲ್ಲಮ ಪ್ರಭುದೇವರಂತ ಮಹಾನುಭಾವರನ್ನ, ತೋಂಟದ ಸಿದ್ಧಲಿಂಗರಂತ ಮಹಾನುಭಾವರನ್ನ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳಂತ ಮಹಾನುಭಾವರನ್ನ ಜಗತ್ತಿಗೆ ಕೊಟ್ಟಂತವಳು ತಾಯಿ. ಅವಳ ಪುಣ್ಯ ಗರ್ಭ. ತಾಯಿ ನಿಜವಾಗ್ಲೂ ಕೂಡ ಬಹಳ ದೊಡ್ಡ ವಸ್ತು ಅದು. ಅದರ ಬಗ್ಗೆ ನಮಗೆ ಶ್ರದ್ಧಾ ಇರಬೇಕು. ಇಲ್ಲಿರುವ ಮಕ್ಕಳಲ್ಲಿ, ಯುವಕರಲ್ಲಿ ನನ್ನ ವಿನಂತಿ ಏನು ಅಂದ್ರೆ, ನೀವು ಯಾವ ದೇವರಿಗೆ ಕೈ ಮುಗಿಲಿಲ್ಲ ಅಂದ್ರೂ ನಡೀತದೆ, ಆದರೆ ನಿನ್ನ ಮನೆಯೊಳಗಿರುವ ತಾಯಿಯ ಕಣ್ಣಿನೊಳಗೆ ಕಣ್ಣೀರು ಬರಲಾರ್ದಂಗ ನೀನು ಪ್ರೀತಿ ಮಾಡಿದಿ ಅಂದ್ರೆ ಭಗವಂತ ನಿನ್ನ ಮೇಲೆ ದೊಡ್ಡ ಆಶೀರ್ವಾದ ಕೊಡ್ತಾನೆ.
ಲಾಲಿ ಮುತ್ತು ಕೈಯ ತುತ್ತು ಕೋಟಿ ಸೂರ್ಯ ಚೇತನ, ಕೋಟಿ ಸೂರ್ಯ ಚೇತನ, ಅಮ್ಮ ಎಂಬ ಮಾತೆ ಮಂತ್ರ, ಅದುವೆ ಪೂಜೆ ಪ್ರಾರ್ಥನಾ. ಅಮ್ಮ ಎಂಬ ಮಾತೆ ಮಂತ್ರ, ಅದುವೆ ಪೂಜೆ ಪ್ರಾರ್ಥನಾ. ಲಾಲಿ ಮುತ್ತು ಕೈಯ ತುತ್ತು, ಲಾಲಿ ಮುತ್ತು ಕೈಯ ತುತ್ತು, ಕೋಟಿ ಸೂರ್ಯ ಚೇತನ, ಕೋಟಿ ಸೂರ್ಯ ಚೇತನ, ಅಮ್ಮ ಎಂಬ ಮಾತೆ ಮಂತ್ರ, ಅದುವೆ ಪೂಜೆ ಪ್ರಾರ್ಥನಾ. ತೊದಲ ನುಡಿಯ ಮೊದಲ ನಡೆಯ ತಿದ್ದಿ ತೀಡಿ ಬೆಳೆಸಿದ.
ತ್ವದಲ ನುಡಿಯ ಮೊದಲ ನಡೆಯ ತಿದ್ದಿ ತೀಡಿ ಬೆಳೆಸಿದ. ಎನಿತು ಕಷ್ಟ ಸಹಿಸಿ ಮಗನ, ಎನಿತು ಕಷ್ಟ ಸಹಿಸಿ ಮಗನ ಬಾಳದೀಪ ಬೆಳಗಿದ, ಬಾಳದೀಪ ಬೆಳಗಿದ. ಅಮ್ಮ ಎಂಬ ಮಾತೆ ಮಂತ್ರ, ಅದುವೆ ಪೂಜೆ ಪ್ರಾರ್ಥನಾ. ಅಮ್ಮ ಎಂಬ ಮಾತೆ ಮಂತ್ರ, ಅದುವೆ ಪೂಜೆ ಪ್ರಾರ್ಥನಾ. ಹರಿದ ಸೀರೆ ಮುರುಕು ಮನೆಯು ಅಂಬಲಿಗೂ ಬಡತನ. ಹರಿದ ಸೀರೆ ಮುರುಕು ಮನೆಯು ಅಂಬಲಿಗೂ ಬಡತನ. ನೂರು ಮಕ್ಕಳ ಹಸಿವೆ ತಣಿಸುವ, ನೂರು ಮಕ್ಕಳ ಹಸಿವೆ ತಣಿಸುವ ಅಮ್ಮ ನಿತ್ಯ ದೇವರು, ಅಮ್ಮ ನಿತ್ಯ ದೇವರು. ಅಮ್ಮ ಎಂಬ ಮಾತೆ ಮಂತ್ರ, ಅದುವೆ ಪೂಜೆ ಪ್ರಾರ್ಥನಾ. ಅಮ್ಮ ಎಂಬ ಮಾತೆ ಮಂತ್ರ, ಅದುವೆ ಪೂಜೆ ಪ್ರಾರ್ಥನಾ. ನೂರು ದೇವರೇಕೆ ಬೇಕು ಕಷ್ಟ ಸುಖವ ಕೇಳಲು? ನೂರು ದೇವರೇಕೆ ಬೇಕು ಕಷ್ಟ ಸುಖವ ಕೇಳಲು ಮಗನ ಬಾಳು ಬೆಳಗುವಂಥ, ಮಗನ ಬಾಳು ಬೆಳಗುವಂಥ ಹೃದಯ ಸಿರಿತನ, ಹೃದಯ ಸಿರಿತನ. ಅಮ್ಮ ಎಂಬ ಮಾತೆ ಮಂತ್ರ, ಅದುವೆ ಪೂಜೆ ಪ್ರಾರ್ಥನಾ. ಲಾಲಿ ಮುತ್ತು ಕೈಯ ತುತ್ತು, ಲಾಲಿ ಮುತ್ತು ಕೈಯ ತುತ್ತು, ಕೋಟಿ ಸೂರ್ಯ ಚೇತನ, ಕೋಟಿ ಸೂರ್ಯ ಚೇತನ. ಅಮ್ಮ ಎಂಬ ಮಾತೆ ಮಂತ್ರ, ಅದುವೆ ಪೂಜೆ ಪ್ರಾರ್ಥನಾ. ಆ, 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 ಅಮ್ಮ, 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 ಅಮ್ಮ.
ಅಮ್ಮ ಎಂಬ ಮಾತೆ ಮಂತ್ರ, ಅದುವೇ ಪೂಜೆ ಪ್ರಾರ್ಥನಾ. ಈ ಜಗತ್ತಿನೊಳಗ ಪ್ರತಿ ಮಗುವೂ ಕೂಡ ಜಗತ್ತಿಗೆ ಹುಟ್ಟಿ ಬಂದ ಮೇಲೆ ಮೊದಲಿಗೆ ನುಡಿಯುವ ಮಹಾಮಂತ್ರ ಅಮ್ಮ ಎಂಬ ಮಂತ್ರ. ಅದು ಯಾವುದೇ ದೇಶದ ಮಗುವಾಗಲಿ, ಅಮೇರಿಕಾದೊಳಗೆ ಹುಟ್ಟಿದ್ರೂ ಕೂಡ ಅದು ಮುಂದೆ ಕಲಿತ ಮೇಲೆ ಮಮ್ಮಿ ಅನ್ನಬಹುದು, ಆದ್ರೆ ನ್ಯಾಚುರಲ್ ಆಗಿ ಅಮ್ಮ ಅಂತದೆ. ಅದು ಇಂಡಿಯಾದೊಳಗೆ ಹುಟ್ಟಿದ್ರು ಅಮ್ಮ ಅಂತದೆ. ಅದು ಜಪಾನ್, ಜರ್ಮನ್, ರಷ್ಯಾ, ಈ ಸೃಷ್ಟಿಯೊಳಗ ತಾಯಿಯ ಗರ್ಭದಿಂದ ಹುಟ್ಟಿ ಬಂದ ಪ್ರತಿ ಮಗುವು ಕೂಡ ಅಮ್ಮ ಎಂಬ ಮಂತ್ರ. ನಿಜವಾಗ್ಲೂ ಅದು ಬಹಳ ದೊಡ್ಡ ವಸ್ತು. ಅದಕ್ಕಾಗಿಯೇ ಅವ್ವನ ಹಾರೈಕೆಯ ಪ್ರೀತಿಯೊಳಗ ನಮ್ಮ ಚರಿತ್ರೆಯ ನಾಯಕರು ಆನಂದವಾಗಿ ಬೆಳೆದು 5ನೇ ವರುಷದ ಬಾಲಕನಾಗಿ ಓಡಾಡುವಾಗ ಮನೆತನದ ಸಂಸ್ಕೃತಿ ಸಂಸ್ಕಾರ, ಪುರದ ಹಿರಿಯ ಮಠದ ಜಂಗಮರು, ಹೆತ್ತ ತಂದೆ ತಾಯಿಗಳ ನಿತ್ಯದ ಪೂಜೆ ಪ್ರತಿಯೊಂದೂ ಕೂಡ ಆ ಮುಗ್ಧ ಮಗುವಿನ ಮೇಲೆ ಬಹಳ ದೊಡ್ಡ ಬದಲಾವಣೆಯನ್ನು ತಂತು. ಇವತ್ತು ಪಾಲಕರು ಬಹಳ ಜನ ತಾವಿದ್ದೀರಿ, ಮಕ್ಕಳನ್ನ ಬೆಳೆಸುವಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ನಮ್ಮ ಮಕ್ಕಳ ಮಾತು, ನೀತಿ, ರೀತಿ, ಅವರ ಚಟುವಟಿಕೆ, ಅವರು ಯಾವ ರೀತಿಯಲ್ಲಿ ಬಾಲ್ಯವನ್ನು ಕಳೀತಾ ಇದ್ದಾರೆ ಎನ್ನುವುದನ್ನು ಮರೆತು ನಾವು ಅವರಿಗೆ ಸರಿಯಾದ ತಿಳುವಳಿಕೆಯನ್ನು ಕೊಡದೇ ಹೋದರೆ ಬಹುಶಃ ಮಕ್ಕಳು ಸಮಾಜಕ್ಕೆ ಮಾರಕರಾಗ್ತಾರೆ. ಮಹಾತ್ಮರ ಚರಿತ್ರೆಗಳನ್ನು ಕೇಳೋದು ಬರೇ ಕಥೆಯನ್ನ ಕೇಳಿ ತಲೆಯನ್ನು ಅಳ್ಳಾಡಿಸಿ ಹೋಗೋದಲ್ಲ. ಮಹಾತ್ಮರ ಚರಿತ್ರೆಯ ಜೊತೆಗೆ ನಮ್ಮ ಮನೆತನಗಳ ಚಾರಿತ್ರ್ಯಗಳು ಶುದ್ಧಿಯಾಗುವಂತ ಕಾರ್ಯ ನಡೆದಾಗ ಮಾತ್ರ ಪುರಾಣ ಪ್ರವಚನಗಳು ಈ ಸಮಾಜಕ್ಕೆ ಒಳಿತನ್ನ ಮಾಡ್ತಾವೆ. ಇವು ಪರಿವರ್ತನೆಯ ಪಥಗಳಾಗಬೇಕು, ದಾರಿಯಾಗಬೇಕು. ನೋಡಿ, ಒಂದು ಪ್ರಸಂಗ ನಡೀತದ. ಇಂಥ ಅಪರೂಪದ ಪುಣ್ಯಾತ್ಮರು ಸುಕೃತದ ಪುಣ್ಯದಿಂದ ಹುಟ್ಟಿರ್ತಾರೆ. ಪರುತಯ್ಯನವರು ಒಂದು ದಿನ ಯಾವುದೋ ಕಾರ್ಯದ ನಿಮಿತ್ತ ಆಲಮಟ್ಟಿಗೆ ಹೋಗುವಂತ ಪ್ರಸಂಗ ಬರ್ತದ. ಅಂದು ಹೋಗುವಾಗ ತಂದೆ ಪರುತಯ್ಯನವರು 5 ವರ್ಷ ತುಂಬಿರುವಂತ ಸಂಗನ ಬಸವಯ್ಯನಿಗೆ, ಅಪ್ಪ ಕಂದ ನೋಡು, ನನಗಿವತ್ತು ಒಂದು ಯಾವುದೋ ಕಾರ್ಯ ಅವಶ್ಯವಾಗಿ ನಾನು ಆಲಮಟ್ಟಿಗೆ ಹೋಗಿ ಬರಬೇಕು, ನಮ್ಮ ನಿತ್ಯದ ಕಾಯಕ, ನೀನು ಸ್ನಾನ ಮಾಡಿ ಲಿಂಗಾರ್ಚನೆ ಮಾಡಿಕೊಂಡು ನಾನು ಯಾವ ರೀತಿ ಮುಂಗೈಗೆ ಜೋಳಿಗೆಯನ್ನು ಹಾಕಿಕೊಂಡು ಹಿಟ್ಟಿನ ಭಿಕ್ಷೆಗೆ ಹೋಗ್ತೇನೋ ಹಾಗೆ ನೀನು ಕೂಡ ಭಿಕ್ಷೆಗೆ ಹೋಗಿ ಬಾ. ಜಂಗಮರ ಮನೆತನದ ಕಾಯಕ. ಜೋಳಿಗೆ ಸಾಮಾನ್ಯವಾಗಿರುವಂಥ ಜೋಳಿಗೆ ಅಲ್ಲದು. ಜೋಳಿಗೆಗಳು ಈ ಜಗತ್ತನ್ನೇ ಕಾಪಾಡಿವೆ, ಕಾಪಾಡ್ತಾ ಇವೆ. ಜೋಳಿಗೆಗೆ ಅಷ್ಟು ದೊಡ್ಡ ಶಕ್ತಿ ಇದೆ. ಇವತ್ತು ಜೋಳಿಗೆಯನ್ನ ಹಿಡಿದಂತ ಜಂಗಮರು ಎಷ್ಟು ದೊಡ್ಡ ಕಾರ್ಯಗಳನ್ನು ಈ ನಾಡಿನೊಳಗೆ ಮಾಡಿದರು. ಜೋಯಿಸರ ಹರಳ ಹಳ್ಳಿಯಲ್ಲಿ ಹುಟ್ಟಿರುವಂತ ಸಾಲಿಮಠದ ಹಾಲಯ್ಯ ತಂದೆಯನ್ನ ಕಳೆದುಕೊಂಡು ಅಜ್ಜ ಬಸವಯ್ಯನ ಬೆಳಕಿನೊಳಗ, ತಾಯಿ ನೀಲಮ್ಮನ ಪ್ರೀತಿಯೊಳಗ ಬೆಳೆದ ಹಾಲಯ್ಯ ನಿತ್ಯವೂ ಕೂಡ ಮುಂಗೈಗೆ ಜೋಳಿಗೆಯನ್ನ ಹಾಕೊಂಡು ಹಿಟ್ಟಿನ ಭಿಕ್ಷೆಯನ್ನ ಮಾಡಿದ. ಅಂದು ಮಾಡಿದ ಭಿಕ್ಷೆ ಮುಂದೆ ಈ ಸಮಾಜದ ರಕ್ಷಣೆಗೆ ಕಾರಣ ಆಯಿತು. ಹಾಗೆ ಸಂಗನ ಬಸವಯ್ಯನವರ ಬದುಕಿನೊಳಗೂ ಕೂಡ ಬೆಳಗಿನ ಜಾವ ಮಸೂತಿಯೊಳಗ ಮುಂಗೈಗೆ ಜೋಳಿಗೆಯನ್ನು ಹಾಕೊಂಡು ಕಾಲುಗಳಿಗೆ ಜಂಗುಗಳನ್ನ ಕಟ್ಟಿಕೊಂಡು ಘಿಲ್ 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 ಮನೆ ಮನೆಗಳಿಗೆ ಹಿಟ್ಟಿನ ಭಿಕ್ಷೆಗೆ ಹೋದಾಗ ಶತಶತಮಾನಗಳ ಹಿಂದೆ ಎಂಥ ಭಕ್ತಿ, ಎಂಥ ಭಾವ. ಬೆಳಗಿನ ಜಾವ ಜಂಗಮರು, ಜಂಗಮರ ಮಕ್ಕಳು ಮನೆಗಳ ಅಂಗಳಕ್ಕೆ ಬಂದ್ರ ಸಂತೋಷ ಪಡುವಂತ ಕಾಲ. ನಮ್ಮ ಮನೆಗೆ ಸಾಕ್ಷಾತ್ ಶಿವನೇ ಬಂದ, ದೇವರೇ ಬಂದ. ಅವರ ಜೋಳಿಗೆಗೊಂದು ಹಿಡಿ ಹಿಟ್ಟು, ಕಜ್ಜಾಯದ ಬುಟ್ಟಿಗಳನ್ನು ತೆಗೆದುಕೊಂಡು ಬಂದ್ರ ಒಂದು ರೊಟ್ಟಿ. ಇವತ್ತೂ ಕೂಡ ಇಲ್ಲಿ ಕಜ್ಜಾಯದ ಬುಟ್ಟಿಗಳು ಹೋಗ್ತಾವ. ಲಚ್ಚಾಣದೊಳಗ ಕಜ್ಜಾಯದ ಬುಟ್ಟಿ ಇವತ್ತು ಮನೆ ಮನೆಗಳಿಗೆ ಹೋಗ್ತದ, ಸುತ್ತು ನಾಲ್ಕು ಹಳ್ಳಿಗಳಿಗೆ ಹೋಗ್ತದ ಅನ್ನುವ ಸುದ್ದಿ ಕೇಳಿ ನನಗೆ ಪರಮಾನಂದ ಆಯಿತು, ಪರಮಾನಂದ ಆಯಿತು. ಈ ಸಂಸ್ಕಾರ ಇನ್ನೂ ಈ ಮಠದೊಳಗ ಅಪ್ಪ ಅವರ ಪರಂಪರೆಯಿಂದ ಉಳಿದಾದಲ್ಲ. ಯಾಕಂದ್ರೆ ಸಿದ್ಧಲಿಂಗ ಮಹಾರಾಜರು ಸಾಮಾನ್ಯರಲ್ಲ. ಅವರ ಲೀಲೆಗಳನ್ನ ನೋಡಿದ್ರೆ ಅಚ್ಚರಿ ಅನಿಸ್ತದ, ಎಂತ ಮಹಾತ್ಮರು. ಕಕ್ಕಳ ಮೇಲಿಯೊಳಗ, ವಿಶ್ವಕರ್ಮರ ಮನೆಯೊಳಗ, ನಾಗಮ್ಮ ತಾಯಿಯ ಗರ್ಭದೊಳಗ ಹುಟ್ಟಿರುವಂತ ಪುಣ್ಯಾತ್ಮ ತಂದೆ ಲಚ್ಚಪ್ಪ. ನೋಡಿ, ಬಂಥನಾಳ ಅಪ್ಪ ಅವರ ಬದುಕಿನೊಳಗ ಬಾಲ್ಯದ ಶಿವಲೀಲೆಯ ಜೊತೆಗೆ ಬದುಕಿನ ಮುಂದಿನ ಪ್ರಸಂಗಗಳನ್ನು ನಾವು ನೋಡ್ತಾ ಹೋಗ್ತೇವೆ. ನಾಗಮ್ಮ ಸಿದ್ಧಲಿಂಗರಿಗೆ ಜನ್ಮ ಕೊಟ್ಟಾಗ ಹುಟ್ಟಿದ ಕೂಸನ್ನ ಹೊರಸಿನ ಮೇಲೆ ಪಕ್ಕದೊಳಗೆ ಹಾಕೊಂಡು ಮಲಗ್ಯಾಳ. ಕಕ್ಕಳ ಮೇಲೆಯೊಳಗ 3 ದಿವಸದ ಕೂಸು ಮಧ್ಯರಾತ್ರಿಯೊಳಗ ಗಾಢ ನಿದ್ರೆಯೊಳಗ ತಾಯಿ ಮೈ ಮರೆತು ಎಚ್ಚರಗೊಂಡಾಗ ಕೂಸೇ ಇದ್ದಿಲ್ಲ. ಆ ಕಡೆ ಈ ಕಡೆ ಕೆಳಗ ಇಳಿದು ನೋಡ್ತಾಳೆ, ಅಯ್ಯೋ ನನ್ನ ಕೂಸು. ದುಃಖ ಪಡುವಾಗ ದೀಪದ ಬೆಳಕನ್ನ ತೆಗೆದುಕೊಂಡು ಹೋಗಿ ನೋಡಿದ್ರ ಆ ಮನೆಯ ದನ ಕಟ್ಟುವ ಅಂಕಣದೊಳಗ ಹಸು ಏನಿತ್ತು, ಆಕಳ ಕೆಚ್ಚಲ ಕೆಳಗ 3 ದಿವಸದ ಕೂಸು ಮಲಗಿತ್ತು.
ಆ ಹಸು ತನ್ನ ಅಮೃತ ಧಾರೆಯ ಹಾಲನ್ನ ಹನಿ ಹನಿಯಾಗಿ ಧಾರಾಪಾತ್ರೆಯೊಳಗೆ ಹೆಂಗ ನೀರು ತೊಟ್ಟಿಕ್ತದಲ್ಲ ಹಾಗೆ ಹಾಲು ಬೀಳುತ್ತಿತ್ತು. 3 ದಿವಸದ ಕೂಸಾಗಿರುವ ಸಿದ್ಧಲಿಂಗೇಶ ಹಾಲು ಕುಡಿತಿದ್ದ. ಇದು ಒಂದು ಸಲ ಅಲ್ಲ, ಶಿಶು ಅವಸ್ಥೆಯೊಳಗ 3 ಬಾರಿ ಇಂಥ ಲೀಲೆ ನಡೆದದು. 3 ದಿವಸದಾಗ ಒಮ್ಮೆ, 5 ದಿವಸದಾಗ ಒಮ್ಮೆ, 9 ದಿವಸದಾಗ ಒಮ್ಮೆ. ಹಾಲು ಅದು ಅಮೃತ. ಅದರೊಟ್ಟಿಗೆ ಆಕಳ ಕೆಚ್ಚಲದೊಳಗ ಸಿದ್ಧಲಿಂಗರು ಮಲಗಿದ ಈ ಶಿಶುಲೀಲೆ ಇದು ಎಷ್ಟು ಅದ್ಭುತವಾದ ತತ್ವದಿಂದ ಕೂಡ್ಯದಂದ್ರ, ಕಡಕೋಳದ ಮಡಿವಾಳಪ್ಪ ಆಕಳು ಅನ್ನುವ ಆ ಪದಕ್ಕ ಒಂದು ಚಲೋ ಪದ ಬಳಸ್ಯಾನ. ಆಕಳ, ಯಾವ ಕಳ? ಆಕಳ, ಶಿವನ ಕಳ, ಸಚ್ಚಿದಾನಂದ ರೂಪ ಶಿವೋಹಂ ಶಿವೋಹಂ, ನಾನು ಆ ರೂಪದೊಳಗಿದ್ದೇನೆ ಅಂತ ಆಕಳ ಕಾಲಾಗ ಮಲಗಿ ಸಿದ್ಧಲಿಂಗರು ಜಗತ್ತಿಗೆ ಈ ಲೀಲೆಯನ್ನ ಶಿಶು ಅವಸ್ಥೆಯೊಳಗ ತೋರ್ಯಾರ. ಅಂತದ್ದೇ ಸುಂದರವಾದ ಲೀಲೆ ಬಂಥನಾಳ ಅಪ್ಪ ಅವರ ಬದುಕಿನೊಳಗ ಮಸೂತಿಯೊಳಗ 5ನೇ ವಯಸ್ಸಿನ ಕೂಸಾಗಿರುವಾಗ ಜೋಳಿಗೆಯನ್ನು ಹಿಡಿದು ಮನೆ ಮನೆಗಳಿಗೆ ಭಿಕ್ಷೆಗೆ ಹೋದಾಗ ಭಕ್ತಾದಿಗಳು ಶ್ರದ್ಧಾಭಕ್ತಿಯಿಂದ ನಮ್ಮ ಮನೆಗೆ ಸಾಕ್ಷಾತ್ ದೇವರೇ ಬಂದದ, ಶಿವನೇ ಈ ರೂಪದೊಳಗೆ ಬಂದಾನನ್ನುವಂತ ಆ ಬಾಲ ಜಂಗಮ ವಟುವನ್ನ ಗೌರವಿಸಿ ಭಕ್ತಿ ಶ್ರದ್ಧೆಯನ್ನ ಅರ್ಪಣೆ ಮಾಡಿದ್ರಂತೆ. ನೋಡಿ, ಅಂದು ಜೋಳಿಗೆಯನ್ನ ಹಿಡಿದು ಭಿಕ್ಷೆಯನ್ನ ಬೇಡಿಕೊಂಡು ಹಿರಿಯ ಮಠದತ್ತ ಹೊರಟಿರುವಾಗ ದಾರಿಯೊಳಗ ಊರೂರನ್ನ ಅಲಿತಾ ಏನೋ ಒಂದಿಟ್ಟು ಕೆಲಸ ಮಾಡ್ತಾ ಗತಿ ಇಲ್ಲದವರು ಇವತ್ತಿಗೂ ಕೂಡ ನಮ್ಮ ನಾಡಿನೊಳಗೆ ಓಡಾಡ್ತಿರ್ತಾರೆ. ಅಲ್ಲೊಂದು 4 ದಿವಸ, ಇಲ್ಲೊಂದು 4 ದಿವಸ ಮಕ್ಕಳು ಮರಿ ಕಟ್ಕೊಂಡು ಹೊಟ್ಟೆ ಉಪಜೀವನಕ್ಕಾಗಿ ಊರೂರು ತಿರುಗುವಂತವರ ಗುಂಪು ದಾರಿಯೊಳಗ ಹನುಮಂತ ದೇವರ ಗುಡಿಯ ಬಯಲಿನೊಳಗ ಆ ಸಂದರ್ಭದೊಳಗ ಆ ಸಣ್ಣ ಸಣ್ಣ ಮಕ್ಕಳು ದುಃಖ ಪಡ್ತಾ ಇದ್ದು, ಅಳ್ತಾ ಇದ್ದು.
ಹಡೆದ ತಾಯಿಯನ್ನ ಪೀಡಿಸ್ತಾ ಇದ್ದು. ಅವ್ವ ಹಸುವಾಗ್ಯದ, ಹಸುವಾಗ್ಯದ. ಹಸಿವಿನ ನೋವು ಹಸಿದವರಿಗೆ ಮಾತ್ರ ಗೊತ್ತಾಗ್ತದೆ, ಅದು ಎಲ್ಲರಿಗೂ ಗೊತ್ತಾಗೋದಿಲ್ಲ. ಹಸುವು ಸೃಷ್ಟಿಯೊಳಗೆ ಬಹಳ ಕೆಟ್ಟ. ಹಸಿವಿಗೆ ಅನ್ನವನ್ನ ನೀಡದೆ ಹೋದ್ರೆ ಜೀವ ಮರಗುತ್ತದ, ದುಃಖ ಆಗ್ತದೆ. ಅದಕ್ಕಾಗಿ ಅನ್ನವನ್ನ ಪರಬ್ರಹ್ಮ ಅಂತ ಕರೆದ. ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ. ಅನ್ನ ಪ್ರತಿಯೊಬ್ಬರ ಬದುಕಿಗೆ ಬೇಕಾಗಿರುವಂತದ್ದು. ಆ ಮಕ್ಕಳು ಪೀಡಿಸಿ ಅವ್ವನನ್ನ ಕಾಡಿಸ್ತಾ ಇರುವಾಗ ದೂರದಲ್ಲಿ ನಿಂತು ನೋಡಿರುವಂತ ಸಂಗನ ಬಸವಯ್ಯ ತಾನು ಮರಗುತ್ತಾನ. ಅಯ್ಯೋ, ನನಗಿಂತಲೂ ಸಣ್ಣವರು, ಅವುಗ ಹಸುವಾಗಿದೆ, ಅನ್ನ ಕೊಡು ಅನ್ನ ಕೊಡು ಅಂತ ಕೇಳ್ತಾ ಇದ್ದಾರಲ್ಲ, ಹಸಿವು ಎಷ್ಟು ಕೆಟ್ಟ ನೋಡಿ. ಮುಂದೆ ಜಗತ್ತಿಗೊಬ್ಬ ಮಹಾನುಭಾವನಾಗುವಂತವನ ಮನಸ್ಸಿನ ಭಾವನೆಗಳು ಬಾಲ್ಯಲೀಲೆ. ಆವಾಗ ತನ್ನ ಜೋಳಿಗೆಯನ್ನು ನೋಡಿಕೊಳ್ತಾನ ಸಂಗನ ಬಸವಯ್ಯ. ಈ ಹಿಟ್ಟನ್ನ ಅವರಿಗೆ ಕೊಟ್ರೆ ಅವರವ್ವ ಇವ್ರ ಹೊಟ್ಟೆ ತುಂಬಿಸ್ತಾಳಲ್ಲ ಅಂತ ತಿಳ್ಕೊಂಡು 5ನೇ ವಯಸ್ಸಿನೊಳಗೆ ಹಸಿವಿಗೆ ಅನ್ನವನ್ನಿಕ್ಕಿ ಅನುಗ್ರಹವನ್ನ ಮಾಡುವಂತ ಮಹಾತ್ಮನಾದ ಸಂಗನ ಬಸವೇಶ ಹಿಟ್ಟಿನ ಜೋಳಿಗೆಯನ್ನು ಹಿಡಿದು ಅಲ್ಲಿ ಬಂದು ಆ ಹೆಣ್ಣು ಮಗಳಿಗೆ, ಇದೋ ಇದರೊಳಗೆ ಹಿಟ್ಟಿದೆ, ಇದನ್ನು ತಗೊಂಡು ಅಡಿಗೆ ಮಾಡಿಕೊಡು ತಾಯಿ ಅಂತ ಅವರ ಪಾತ್ರೆಯೊಳಗ ಹಿಟ್ಟನ್ನು ಸುರುವಿ ಬರಿಜೋಳಿಗೆಯನ್ನು ಹಿಡಿದು ತನ್ನ ಹಿರಿಯ ಮಠಕ್ಕೆ ಬಂದ. ದಯಾಗುಣ, ಧರ್ಮಗುಣ, ಕರುಣಾಗುಣ ಇದು ಕಲಿಸುವುದಲ್ಲ, ಇದು ಒಳಗಿಂದ ಬರಬೇಕು. ಇದು ಉಪದೇಶದಿಂದ ಬರುವಂತದ್ದಲ್ಲ, ಇದು ಒಳಗಡೆ ಇದ್ರೂ ಬರ್ತದೆ. ಬಸವಣ್ಣನವರ ದೈವೇ ಧರ್ಮದ ಮೂಲ ಅನ್ನುವಂಥ ಭಾವದ ಅಪರೂಪದ ವ್ಯಕ್ತಿತ್ವ ಬಾಲ್ಯದೊಳಗ ಸಂಗನ ಬಸವರಲ್ಲಿ. ಬರಿಜೋಳಿಗೆಯನ್ನು ಹಿಡಿದು ಮನೆಗೆ ಬಂದಾಗ ಹಡೆದವ್ವ ಗೌರವಾಂಬೆ ಕೇಳ್ತಾಳೆ, ಯಾಕಪ್ಪ ಸಂಗನ ಬಸವ ಬರೀ ಜೋಳಿಗೆಯನ್ನ ತಂದಿಯಲ್ಲೋ?
ಆವಾಗ ನಡೆದ ಪ್ರಸಂಗವನ್ನ ಸಂಗನ ಬಸವೇಶ ಹಡೆದವ್ವ ಗೌರವಾಂಬೆಯ ಮುಂದೆ ಹೇಳಿದಾಗ ಗೌರಮಾಂಬೆಯ ಕಣ್ಣಿನೊಳಗ ಅವ್ವನಿಗೆ ಅರಿವಿಲ್ಲದಂತೆ ಕಣ್ಣೀರಿನ ಹನಿಗಳು ಹೊರಗೆ ಬರ್ತಾವೆ. ನನ್ನ ಕಂದ ಸಂಗನ ಬಸವೇಶ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇನ್ನೊಬ್ಬರ ಹಸಿವನ್ನ ನೋಡಿ ಮಮ್ಮಲ ಮರುಗಿ ತನ್ನ ಮನೆಗೆ ತರಬೇಕಾಗಿರುವಂತ ಹಿಟ್ಟನ್ನ ಅವರ ಹೊಟ್ಟೆ ತುಂಬುವ ಸಲುವಾಗಿ ನೀಡಿ ಬಂದಾನಂದ್ರ ಇಂಥ ಮಗನನ್ನ ಪಡೆದ ನಾನೇ ಭಾಗ್ಯವಂತಳು ಅಂತ ತಿಳ್ಕೊಂಡು ಗೌರವಾಂಬೆ ಸಂಗನ ಬಸವನನ್ನ ತನ್ನ ತೋಳ್ತೆಕ್ಕಿಯಲ್ಲಿ ಹಿಡ್ಕೊಂಡು ಮುದ್ದಾಡ್ತಾಳೆ. ತಾಯಿತನದ ಅಕ್ಕರೆಯ ಪ್ರೀತಿಯನ್ನು ತೋರಿಸ್ತಾಳೆ. ಆವಾಗ ಸಂಗನ ಬಸವೇಶ ಅವ್ವನ ಕೆನ್ನೆಯನ್ನ ಸವರುತ್ತ ಒಂದು ಮಾತನ್ನ ಹೇಳ್ತಾನೆ, ಅವ್ವ, ನಾನು ಕೊಟ್ಟು ಬಂದ ಹಿಟ್ಟು ಮಾಡಿ ನೀಡುವವರೆಗೆ ಆ ಮಕ್ಕಳು ತಾಳ್ಕೋಬೇಕಲ್ಲ, ಹಾಗಾಗಿ ನನಗೇನು ಉಣ್ಣುವ ಸಲುವಾಗಿ ಮಾಡಿಯಲ್ಲ ಅದನ್ನ ಕೊಟ್ಟ ಆ ಮಕ್ಕಳಿಗೆ ಕೊಟ್ಟು ಬರ್ತೀನಿ ಅಂತಾನೆ ಸಂಗನ ಬಸವೇಶ. ಅಯ್ಯೋ ಮಗನೇ, ಯಾರು ಬೇಡ ಅಂತಾರೋ, ಜಂಗಮರ ಮನೆತನಗಳೇ ದಾಸೋಹದ ಮನೆತನಗಳು. ಹಸಿದವರಿಗೆ ಅನ್ನವನ್ನ ನೀಡುವುದೇ ಜಂಗಮರ ಕರ್ತವ್ಯ. ಅತಿಥಿ ದೇವೋ ಭವ ಎನ್ನುವಂತ ತತ್ವಕ್ಕೆ ಸಾಕ್ಷಿಯಾಗಿ ತಿರ್ಕೊಂಡು ಬಂದು ಕರ್ಕೊಂಡು ಉಣ್ಣೋದೇ ಜಂಗಮರ ಕಾಯಕ. ಯಾರು ಬೇಡಂತಾರಪ್ಪ, ಹೋಗು ಕೊಟ್ಟು ಬಾ ಅಂತ ತಿಳ್ಕೊಂಡು ನಾಲ್ಕೆಂಟು ರೊಟ್ಟಿಗಳನ್ನ, ಪಲ್ಲೆ, ಜೋಳದ ನುಚ್ಚನ್ನ ಇಟ್ಟು ಸ್ವತಃ ತಾಯಿ ಸಂಗನ ಬಸವನನ್ನ ಜೊತೆಗೂಡಿಕೊಂಡು ಬಂದು ಸಂಗನ ಬಸವರ ಕೈಯಿಂದ ಆ ಮಕ್ಕಳಿಗೆ ಆ ಅನ್ನ ಪ್ರಸಾದವನ್ನು ಕೊಡಿಸಿದರಂತೆ. ಎಷ್ಟು ಅದ್ಭುತವಾದ ಲೀಲೆ ಇದು. ಈ ನಾಡಿನ ಜಂಗಮಾಮೂರ್ತಿಗಳು ಹಸಿದವರ ಒಡಲನ್ನು ತುಂಬಿಸ್ಯಾರ.
ಮನೆ ಮನೆಗಳಿಗೆ ಹೋಗಿ ಹಿಟ್ಟಿನ ಭಿಕ್ಷೆಯನ್ನ ಬೇಡಿರುವಂತ ಈ ಜಂಗಮ ಮುಂದೆ ಬೆಳೆದು ದೊಡ್ಡವನಾದ ಮೇಲೆ ಕನ್ನಡ ನಾಡಿನ ಇತಿಹಾಸದೊಳಗ ಶಿಕ್ಷಣ ಕ್ರಾಂತಿಯನ್ನ ಗೈಯುವುದರ ಮೂಲಕ ಮನೆ ಮನೆಗಳ ಹಸಿವು ಇಂಗಬೇಕು ಅನ್ನುವಂಥ ಲೀಲೆಯನ್ನ ಮಾಡಿರುವಂತ ಮಹಾನುಭಾವ ಬಂಥನಾಳದ ಸಂಗನಬಸವ ಶಿವಯೋಗಿಗಳು.